ಇಡೀ ಇವತ್ತು ಪ್ರಪಂಚ ಬೆಂಗಳೂರನ್ನ ನೋಡ್ತಾ ಇದೆ. ಬೆಂಗಳೂರಲ್ಲಿರ್ತಕ್ಕಂಥ ಉತ್ಪಾದನೆ ನಿಮ್ಗೆ ಇಡೀ ದೇಶದಲ್ಲಿ ಎಲ್ಲೂ ಕೂಡ ಇಲ್ಲ.
ಹ್ಮ್
ಆ ಒಂದು ಸಂದರ್ಭದಲ್ಲಿ ಎಲ್ರಿಗೂ ಬೆಂಗಳೂರು ಬೇಕು. ಇಲ್ಲಿ ಬೆಂಗಳೂರು ಬೇಕು ಅಂತ ಹೇಳಿದ್ರೆ ಬೆಂಗಳೂರು ಜನವನ್ನ, ಭಾಷೆನ ದಿಕ್ಕು ತಪ್ಪಿಸಿ ಇದನ್ನ ಹಿಂದಿ ನಾಡು ಮಾಡೋದಕ್ಕೆ ಏನೇನು ಹುನ್ನಾರ ಬೇಕೋ ಇದು ಕೇಂದ್ರ ಸರ್ಕಾರದ ಪ್ರಾಯೋಜಿತ ಕಾರ್ಯಕ್ರಮ ಅಂತ ನಾನು ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ.
ಅಲ್ಲ, ಕೇಂದ್ರ ಸರ್ಕಾರದ ಪ್ರಾಯೋಜಿತ ಕಾರ್ಯಕ್ರಮ ಏನ, ಯಾಕಂದ್ರೆ ಅವ್ರಿಗೆ ಬೇಕಾಗಿರೋದು ಹಿಂದಿ. ಅವ್ರ ಹಿಂದಿ ಬೆಲ್ಟಲ್ಲಿ ಅವ್ರದ್ದೆಲ್ಲ ನಡೆಯುತ್ತೆ.
ಹೌದು,
ಇಲ್ಲಿ ಬೇರೆ ಭಾಷೆ ಆಗಿರೋದ್ರಿಂದ ಇಲ್ಲಿ ಕೂಡ ಹಿಂದಿಯನ್ನ ಒಂದು ರಾಷ್ಟ್ರ ಭಾಷೆಯಾಗಿ ತಂದು ಅದನ್ನು ಹೇರಿಕೆ ಮಾಡಬೇಕು ಅನ್ನುವಂಥ ಹುನ್ನಾರ ನಡೀತಾ ಇದೆ. ಅದಕ್ಕೆ ಹೈಕಮಾಂಡ್ ಸಂಸ್ಕೃತಿ ಇರುವಂತಹ ಬಿಜೆಪಿ ಮತ್ತು ಕಾಂಗ್ರೆಸ್ ಎರಡೂ ಈ ಕೆಲಸದಲ್ಲಿ ನಿರತರಾಗಿದ್ದಾರೆ.
ರಾಷ್ಟ್ರ ಭಾಷೆ ಯಾವುದೇ ಕಾರಣಕ್ಕೂ ಮಾಡೋಕ್ಕಾಗಲ್ಲ.
ಅವ್ರೇನ್ ಸಾಚಾಗಳೇನ ಅಲ್ಲ.
ಖಂಡಿತವಾಗ್ಲು ಯಾರೂ ಸಾಚಗಳಲ್ಲ.
ಆಲ್ ರೈಟ್, ಓಕೆ, ಎಸ್ ವಿಶ್ವನಾಥ್ ಅವರೇ, ಈಗ ಬೇರೆ ರಾಜ್ಯಕ್ಕೆ ಹೋಗಿ ನಾವು ಈಗ ತಮಿಳ್ನಾಡಿಗೆ ಹೋಗ್ಬಿಟ್ಟು ಏ ಕನ್ನಡ ಮಾತಾಡಪ್ಪ ನಿನ್ನ ಅಂತಂದ್ರೆ ಏನಂತಾರೆ? ಪೋಡ ಅಂತಾರೆ, ಹೋಗು ನಿಮ್ಮ ಮನೆಗೆ ನೀನು ವಾಪಸ್ಸು ಅಂತ.
ಹೌದು
ಅದೇ ನೀವು ಒಂದು ಗುಜರಾತಕ್ಕೆ ಹೋಗ್ಬಿಟ್ಟು ನಿಮ್ಗೆ ಯಾಕೆ ಕನ್ನಡ ಬರಲ್ಲ, ಕನ್ನಡ ಮಾತಾಡಿ ಅಂತಂದ್ರೆ ಒಡೆದು ಕಳಿಸ್ತಾರೆ ನಮ್ಮನ್ನ.
ಹೌದು
ಅಂಥದ್ರಲ್ಲಿ ನಾವು ಕನ್ನಡಿಗರು ಯಾವತ್ತೂ ಹಂಗೆ ಬಿಹೇವ್ ಮಾಡಿಲ್ಲ.
ಹೌದು.
ಆದರೂ ಇವ್ರಿಗೆ ಎಷ್ಟಿದು ಅಂದರೆ ಮಾತೆತ್ತಿದ್ರೆ ಮೊಬೈಲ್ ತೆಗಿಯೋದು, ಆಟೋ ಡ್ರೈವರ್ಸ್ ಮುಖಕ್ಕೆ ಹಿಡಿಯೋದು, ಇಲ್ದಿದ್ರೆ ಯಾವುದಾದ್ರೂ ಶಾಪ್ಗೆ ಹೋಗೋದು, ಆ ಶಾಪಲ್ಲಿ ಮಾತಾಡ್ತಾ ಅವ್ರ ಮುಖಕ್ಕೆ ಹಿಡಿಯೋದು ಬೇಕು ಅಂತ ಇದೊಂಥರ ಪ್ರೊಪಗಾಂಡ, ಇದೊಂಥರ ಅಜೆಂಡಾ ಆಗೋಗ್ಬಿಟ್ಟಿದೆ. ನಾವು ಕನ್ನಡಿಗರು ಒಂಥರ ಹೆಂಗೆ ಅಂತ ತುಂಬ ದಾಷ್ಟ್ಯತನ ಇದೆ ನಮ್ಮಲ್ಲಿ, ನಾವು ಸಹಿಸ್ಕೊಳ್ಳೋದಿಲ್ಲ. ಇಡೀ ಇಂಡಿಯಾದಲ್ಲಿ ಕನ್ನಡಿಗರು ಅಂತಂದ್ರೆ ಒಂಥರ ವಿಚಿತ್ರ ಜನ, ಆಮೇಲೆ ಇಲ್ಲಿನ ಹೋರಾಟಗಾರರು ಅಂದ್ರೆ ಕಳ್ಳರು ಸುಳ್ಳರು ಅಂತ ಬಿಂಬಿಸುವಂತಹ ವ್ಯವಸ್ಥಿತವಾದಂತಹ ಒಂದು ಅಜೆಂಡಾ ಇಲ್ಲಿ ನಡೀತಾ ಇದೆ. ಅದು ನಿಮ್ಗೆ ಅರ್ಥ ಆಗ್ತಾ ಇದೆಯಾ?
ಖಂಡಿತ. ಇವತ್ತು ಏನು ಈ ರೀತಿಯಾದಂತಹ ದುರಹಂಕಾರಿ, ಅಹಂಕಾರಿತನ ಮತ್ತು ದೌಲತ್ತು, ದಿಮಾಕು ಇವೆಲ್ಲ ಏನಿದ್ರು ಉತ್ತರ ಭಾರತದಲ್ಲಿ ಇಟ್ಕೊಳ್ಬೇಕು.
ಹ್ಮ್ ಹ್ಮ್
ಕನ್ನಡಿಗರ ಹತ್ರ ಇಟ್ಕೊಂಡ್ರೆ ನಾವೆಲ್ಲ ಸುಮ್ಮನೆ ಕೂತ್ಕೊಳ್ಳೋವಂಥ ಮಕ್ಕಳೇನಲ್ಲ. ಇವತ್ತು ಇದಕ್ಕೆಲ್ಲ ಮುಖ್ಯ ಕಾರಣ ರಾಜಕಾರಣಿಗಳು, ಈ ರಾಜಕೀಯ ಪಕ್ಷಗಳು. ಯಾಕಂದ್ರೆ ಇಂಥ ರಾಜಕಾರಣಿಗಳು ದರಿದ್ರವಾದಂತಹ ಮನಸ್ಥಿತಿಯಿಂದ, ಯಾಕಂತಂದ್ರೆ ನೀವು ಹೇಳ್ದಂಗೆ ಇದೇ ತಮಿಳ್ನಾಡೋ, ಆಂಧ್ರಾಗೋ, ಕೇರಳಗೋ ಬೇರೆ ರಾಜ್ಯಕ್ಕೆ ಹೋಗ್ಲಿ, ಅಲ್ಲೇನಾದರೂ ರಾಜಕಾರಣಿಗಳಾಗಿರ್ಬೋದು, ಅಲ್ಲಿರೋ ಪಕ್ಷ ಆಗಿರ್ಬೋದು, ಅವರು ಎಷ್ಟು ಸ್ವಾಭಿಮಾನದಲ್ಲಿ ಅಲ್ಲಿರುವಂತಹ ಸ್ಥಳೀಯ ಭಾಷೆಯನ್ನ ಅವರೆಷ್ಟು ಗೌರವಿಸ್ತಾರೆ ಮತ್ತು ಬೇರೆ ಏನಾದ್ರು ಬೇರೆ ಭಾಷಿಕರೇನೋ ಬಂದು ದೌಲತ್ ಮಾಡಕ್ ಹೋದ್ರೆ ಬಿಡೋದೇ ಇಲ್ಲ ಅಲ್ಲಿ ರಾಜಕಾರಣಿಗಳು, ಪಕ್ಷಗಳು.
ಹ್ಮ್
ಆದರೆ ನಮ್ಮಲ್ಲಿರೋ ರಾಜಕಾರಣಿಗಳು, ರಾಜಕೀಯ ಪಕ್ಷಗಳು, ಸರ್ಕಾರಗಳು ಏನ್ ಮಾಡುತ್ತೆ ಅಂದ್ರೆ, ಅವ್ನು ಯಾವ ರಾಜ್ಯದಿಂದಾರು ಬರಲಿ, ಅವ್ನು ಯಾವ ದೇಶದಿಂದಾರು ಬರಲಿ, ಎಲ್ಲಿಂದಾರು ಬರಲಿ, ಇವ್ರಿಗೆ ಓಟ್ ಬಿದ್ರೆ ಸಾಕಷ್ಟೇ.
ಹ್ಮ್ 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 ಹ್ಮ್
ಬಿಟ್ರೆ ಇವ್ರಿಗೆ ಅಧಿಕಾರದ ದಾಹ ಮತ್ತು ಲಾಲಸೆಯಿಂದಾಗಿ ಇವತ್ತು ಕನ್ನಡಿಗರಿಗೆ ಮತ್ತು ಕರ್ನಾಟಕಕ್ಕೆ, ಕನ್ನಡಕ್ಕೆ ಅವಮಾನ ಮಾಡ್ತಾ ಇದ್ದಾರೆ.
ಹ್ಮ್
ಇದಕ್ಕೆ ನೇರ ಕಾರಣ ರಾಜಕಾರಣಿಗಳು, ಪಕ್ಷಗಳು ಕೂಡ. ಯಾಕಂದ್ರೆ ಇವತ್ತು ಉತ್ತರ ಭಾರತದಲ್ಲಿ ನಮ್ಮ ಆತ್ಮೀಯರು ಹೇಳ್ದಂಗೆ ಉತ್ತರ ಭಾರತದಲ್ಲಿ ತಿನ್ನಕ್ಕೆ ಗತಿ ಇಲ್ಲ ಅಲ್ಲಿ. ಇವತ್ತು ಏನಾದರೂ ದೇಶದಲ್ಲೇ, ಭಾರತ ದೇಶದಲ್ಲೇ ಅತಿ ಹೆಚ್ಚು ತೆರಿಗೆ ಕಟ್ತಾ ಇರುವಂತ ರಾಜ್ಯ ಇದ್ರೆ ಅದು ನಮ್ಮ ಕರ್ನಾಟಕ, ಅದು ಕನ್ನಡಿಗರು ಅಂತ ನಾವು ಹೆಮ್ಮೆಯಿಂದ ಹೇಳ್ಬೋದು.
ಅಯ್ಯೋ, ನೀವ್ ಅಲ್ಲ ಅಲ್ಲ ಅಲ್ಲ, ನೀವ್ ಹಂಗಂತೀರಾ?
ಯಾಕಂದ್ರೆ
ಇಲ್ಲಿ ನೋಡಿ, ಯಾವುದೋ ಒಂದು ಇದು ನೋಡಿದ್ವಿ, ಏನೋ ಇದು ಇದು ಏನಂತಾರೆ, ಎಕ್ಸ್, ಟ್ವಿಟ್ಟರ್ ಥರ ಎಕ್ಸ್ ಅಂತ ಇದೆಯಲ್ಲ, ಹಾಂ, ಅದರಲ್ಲಿ
ಹ್ಮ್ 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 ಹ್ಮ್
ಏನು ನಮ್ಮಿಂದಾಗಿ ಉತ್ತರ ಭಾರತದ ಜನ, ನಮ್ಮಿಂದಾಗಿ ಈ ನಗರ ಅಭಿವೃದ್ಧಿಗೊಂಡಿದೆ, ಇಲ್ಲಿ ತರಕಾರಿ ತಗೊಳ್ತೀವಿ ನಾವೇ, ಇಲ್ಲಿ ಟ್ಯಾಕ್ಸ್ ಕಟ್ಟೋದು ನಾವೇ, ನಮ್ಮಿಂದಾಗಿ ಈ ರಾಜ್ಯ ಮುಂದುವರೆದಿದೆ, ಮತ್ತೆ ನೋಡಿದ್ರೆ ನಮ್ಮನ್ನೇ ಬೈತೀರಾ ಅಂತ ಎಲ್ಲ ಬರೆದಿದ್ದಾರೆ.
ಅವನು ಎಲ್ಲೋ ಅಡ್ಡಡ್ಡ ಹುಟ್ಟಿರ್ಬೇಕು ಅಲ್ಲಿ ಉತ್ತರ ಭಾರತದಲ್ಲಿ.
ಹ್ಞೂ
ಯಾಕಂದ್ರೆ ಅವನಿಗೆ ನಿಜವಾಗ್ಲೂ ಕರೆಕ್ಟಾಗಿ ಏನಾದರೂ ಕರ್ನಾಟಕದ ಇತಿಹಾಸ ಬಗ್ಗೆ, ಕನ್ನಡದ ಇತಿಹಾಸ ಬಗ್ಗೆ, ಕನ್ನಡಿಗರ ಇತಿಹಾಸ ಗೊತ್ತಿದ್ರೆ ಅವನು ಇದನ್ನು ಮಾಡ್ತಾನೆ ಇರಲಿಲ್ಲ.
ಹ್ಞೂ
ಯಾಕಂತಂದ್ರೆ ಇವತ್ತು ಉತ್ತರ ಭಾರತದಲ್ಲಿ ನಿರುದ್ಯೋಗ ಸಮಸ್ಯೆ ತಾಂಡವವಾಡ್ತಿದೆ, ಅಲ್ಲಿ ಊಟಕ್ಕೂ ಹಾಹಾಕಾರ ಎದ್ದಿದೆ. ಆ ಕಾರಣದಿಂದಾಗಿ ಅವರೆಲ್ಲ ಕರ್ನಾಟಕಕ್ಕೆ ಬರ್ತಾ ಇದ್ದಾರೆ. ಇಲ್ಲಿ ಬಂದು ನಾವು ಹಾಕಿರೋ, ಕನ್ನಡಿಗರು ಹಾಕಿರೋ ಭಿಕ್ಷೆಯಿಂದ ಬದುಕ್ತಾ ಇರೋ ಅಂಥವ್ರು ಅವರು.
ಹ್ಞೂ ಹ್ಞೂ ಹ್ಞೂ
ಆ ಭಿಕ್ಷೆಯಿಂದ ಬದುಕ್ತಾ ಇರೋರ್ಗೆ ಅಷ್ಟಿರ್ಬೇಕಾದ್ರೆ ಭಿಕ್ಷೆ ಹಾಕ್ದವ್ರು ಕನ್ನಡಿಗರಿಗೆ ಇನ್ನೆಷ್ಟಿರ್ಬೇಕು?
ಹ್ಞೂ
ಯಾಕಂತಂದ್ರೆ ಈಗಲ್ಲ, ಅದು ರಾಜರ ಮಹಾರಾಜರ ಕಾಲದಿಂದನೂ ಅಷ್ಟೇ, ತಲತಲಾಂತರದಿಂದ ಕನ್ನಡಿಗರು ಪ್ರೀತಿಯಿಂದ ಕೇಳಿದ್ರೆ, ನೀರು ಕೇಳಿದ್ರೆ ಮಜ್ಜಿಗೆ ಕೊಡೋ ಜನ ನಾವು.
ಹ್ಞೂ
ಪ್ರೀತಿಯಿಂದ ಬಂದವ್ರಿಗೆ ಅಪ್ಕೊಳ್ತೀವಿ, ಒಪ್ಕೊಂತೀವಿ. ಈ ಥರ ದುರಹಂಕಾರಿತನ, ಅಹಂಕಾರಿತನ, ಕಿಡಿಗೇಡಿತನ ಮಾಡಿದವ್ರಿಗೆ ಸರಿಯಾಗಿ ಕೊಟ್ಟು ರಾಜ್ಯದಿಂದ ಹೊರಗಾಕೋ ತಾಕತ್ತು ಕೂಡ ಕನ್ನಡಿಗರಿಗಿದೆ.
ಹ್ಞೂ
ಹಾಗಾಗಿ ಈ ರೀತಿಯಾದಂತಹ ದರ್ಪಗಳು, ದೌಲತ್ತುಗಳನ್ನ ಕಡಿಮೆ ಮಾಡಬೇಕು. ಇದಕ್ಕೆ ಪೊಲೀಸ್ ಇಲಾಖೆ ಕೂಡ ಇಂಥವ್ರಿಗೆ ಸರಿಯಾದ ಕ್ರಮವನ್ನು ಕಾನೂನು ರೀತಿಯಲ್ಲಿ ತಗೊಳ್ಬೇಕು. ಇಲ್ವಾ ನಮಗೆ ಅವಕಾಶ ಕೊಡಿ, ನಾವು ತಗೊಳ್ತೀವಿ, ಇಂಥವ್ರಿಗೆ ಹೆಂಗ್ ಒದ್ದು ಹೊರಗಾಕ್ಬೇಕು ಅನ್ನೋದು.
ಅಲ್ಲ ಅಲ್ಲ, ಹೆಂಗೆ ಒದ್ದಾರ ಹೊರಗಾಕ್ಬೇಕು ಅಂತ ಅಲ್ಲ. ಈಗ ಉದಾಹರಣೆಗೆ ಇವರೇ ಯಾರು ನಮ್ಮ ಅರುಣ್ ಪರಮೇಶ್ವರ್ ಅವರೇ ಸ್ವಿಗ್ಗಿ ಝೊಮ್ಯಾಟೊದಲ್ಲಿ ಬರ್ತಾರೆ, ಅವ್ರು ಕನ್ನಡನೇ ಬರಲ್ಲ. ಅದಕ್ಕೆ ಯಾರೋ ಒಬ್ರು ಹೇಳಿದ್ದಾರೆ, ಇದೇನು ಇದು ಇಂಡಿಯಾನ ಪಾಕಿಸ್ತಾನನ, ಮಾತೆತ್ತಿದ್ರೆ hindi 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 ಮಾತಾಡ್ತಾರೆ, ನಮ್ಗೆ ಅರ್ಥನೂ ಆಗೋದಿಲ್ಲ, ಅವನೇನು ಹೇಳ್ತಾನಂತ ಗೊತ್ತಾಗಲ್ಲ, ನಾವೇನು ಹೇಳ್ತೀವಿ ಅಂತಲೇ ಗೊತ್ತಾಗೋದಿಲ್ಲ, ಸಾಕು ಸಾಕಾಗಿ ಹೋಗುತ್ತೆ ಅಂತ. ಈಗ ಪಾಪ ಏನು ಮಾಡಬೇಕು ಜನ, ಹಿಂದಿ ಬರಲ್ಲ ಅಂತ ಇಟ್ಕೊಳ್ಳಿ, ಈಗ ಯಾವುದೋ ಒಂದು ಬ್ಯಾಂಕಿಗೆ ಹೋಗಿರ್ತೀವಿ, ಪೋಸ್ಟ್ ಆಫೀಸ್ಗೆ ಹೋಗಿರ್ತೀವಿ, ಎಲ್ಲ ಅಲ್ಲಿ ಏನೋ ಸೈಜ್ಗಳನ್ನ ನಮ್ಗೆ ಬೇಕಾಗಿರುತ್ತೆ ಅಂತ ಮನೆ ಮನೆಗೆ ಬರುವಂಥ ಸ್ವಿಗ್ಗಿ ಅವರಾಗಿರ್ಬೋದು, ಈ ಝೊಮ್ಯಾಟೊ ಆಗಿರ್ಬೋದು, ಅಥವಾ ಯಾವುದೋ ಒಂದು ಮೀಶೋನ ಗೀಶೋನ ಯಾವುದೋ ಒಂದು ಆನ್ಲೈನ್ ಆ್ಯಪ್ಗಳಲ್ಲಿ ಸರ್ವಿಸ್ ಕೊಡುವಂತಹ ಮತ್ತು ಡೆಲಿವರಿ ಕೊಡುವಂಥ ಪ್ರತಿಯೊಬ್ಬರು ನೋಡಿ ಸರ್, ನೀವು ಒಬ್ಬ ಕನ್ನಡಿಗನೇ ಇರಲ್ಲ.